ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ಬ್ಲಾಗು ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಶುಕ್ರವಾರ, ಎಲ್ಲರದು ಎಲ್ಲರೂ ಬ್ರಷ್ ಮಾಡಾಕತ್ತಾರ. ಈಗ ಅಷ್ಟು ಮನೆ ಎಲ್ಲ ತೊಳೆದು ಮತ್ತು ದೇವ್ರ ಸಾಮಾನು ತಿಕ್ಕೋದು, ಗ್ಯಾಸ್ ತಿಕ್ಕೋದು, ಪಾತ್ರೆ ತಿಕ್ಕೋದು, ಪಾತ್ರೆ ತೊಳೆದು ಎಲ್ಲ ಕೆಲಸ ಮುಗೀತ್ರಿ. ಈಗ ಫೈನಲ್ ಆಗಿ ಈ ಕಡೆ ಎಲ್ಲ ರಂಗೋಲಿ ಹಾಕಿವ್ರಿ. ಇಲ್ಲೇ ರಂಗೋಲಿ ಹಾಕೈತಿ. ಹೊರಗೆಲ್ಲ ಕ್ಲೀನಾಗಿ ತೊಳೆದೈತಿ. ನಮ್ಮ ಅಪ್ಪಾಜಿಯರು ಈಗ ಬಂದಾರ್ರಿ. ಹೊರಗಿನ ವಾತಾವರಣ ಈ ಥರ ಐತಿ ನೋಡ್ರಿ ಬೆಳಿಗ್ಗೆ. ನೋಡ್ರಿ, ಈ ಥರ ಐತಿ. ಇಲ್ಲೇ ನಮ್ಮ ಅಪ್ಪಾಜಿ ಯಾರು ಅದಾರ. ಅಪ್ಪಾಜಿ, ಆಯ್ ಮಾಡ. ಹಾಂ, ತಕ. ಹಾಂ, ಈಗ ಎಲ್ಲರದು ಬ್ರಷ್ ಮಾಡ್ತಾರೆ. ಈಗ ನಮ್ಮ ಅಪ್ಪಾಜಿಯರು ಹಾಲು ತಂದಾರ, ಚಹಾ ಮಾಡಿ ಇನ್ಮ್ಯಾಕ ಕಸ್ಟಮರ್ಸ್ ಬರ್ತಾರೆ, ಅವ್ರಿಗೆ ಪಡ್ಡು ಅವೆಲ್ಲ ಮಾಡಿ ಕೊಡ್ಬೇಕ್ರಿ. ಇವತ್ತು ನಮ್ಮ ಅಂಗಡಿ ಒಳಗೆ ಏನೇನಂದ್ರೆ ಪಡ್ಡು, ದೋಸೆ ನೋಡ್ರಿ. ಬರ್ರಿ ನಮ್ಮ ಅಂಗಡಿಗೆ ಎಲ್ಲರೂ ನಾಷ್ಟ ಮಾಡಕ್ಕೆ. ನಮ್ಮ ಮಮ್ಮಿಗೊಂದು ಏನೋ ಹೆಲ್ಪ್ ಆಗುತ್ತಾ, ಬರ್ರಿ. ಇದೆ ನೋಡ್ರಿ, ಎಲ್ಲ ಒಳಗೆ ಮನೆ ಎಲ್ಲ ತೊಳೆದೈತಿ. ಗ್ಯಾಸ್ ಎಲ್ಲ ತಿಕ್ಕೈತ್ರಿ. ನೋಡ್ರಿ, ಪಾಳ ಪಾಳ ಅಂತೈತಿ ಗ್ಯಾಸ್. ಕಿತ್ತೈತ್ರಿ. ಈಗ ನಮ್ಮ ಅಪ್ಪಾಜಿಯವ್ರು ಜೋಡಿಸಿದ್ರು. ಇಲ್ಲೇ ಒಲೆ ಮ್ಯಾಗ ಇದು ಆಲೂಗಡ್ಡೆ ಕುದಿಯಕ್ಕೆ ಹಾಕ್ಯಾರಿ ನಮ್ಮ ಅಪ್ಪಾಜಿಯರು. ನೋಡ್ತಾರೆ. ಇನ್ನೂ ಸ್ವಲ್ಪ ಕುದಿಬೇಕು. ಒಂದೆರಡು ಇನ್ನೂ ಸ್ವಲ್ಪ ಕುದಿಲ್ತಾರೆ. ಸಾಕು. ಈ ಕಡೆ ಒಲೆ ಹಚ್ತಾರೆ, ಆ ರೀತಿ ಹಚ್ಬೇಕ್ರಿ. ಈಗ ದೇವ್ರ ಸಾಮಾನ ಎಲ್ಲ ತಿಕ್ಕೈತ್ರಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ವಿಡಿಯೋ ಸ್ಟಾರ್ಟ್ ಮಾಡಿ ನೋಡ್ರಿ. ಇವೆಲ್ಲ ಅಡುಗೆ ರೆಡಿ ಮಾಡ್ಕೋಬೇಕು ಈಗ ನಾಷ್ಟಕ್ಕೆ. ಸ್ವಲ್ಪ ಇವತ್ತೊಂದು ಸ್ವಲ್ಪ ಲೇಟ್ ಆತು, ಯಾಕಂತಂದ್ರೆ ಲೇಟಾಗಿ ಬರ್ತಾರೆ ಜನ, ನಮ್ಮದು ಲೇಟ್ ಆತು. ಇಷ್ಟ ಆಯ್ತು ತನ ಬಂಡಿ ಒರ್ಸೋದು, ಪಾತ್ರೆ ತಿಕ್ಕೋದು ಎಲ್ಲ ಅಷ್ಟು ಆತು. ಈಗ ಸ್ಟಾರ್ಟ್ ಮಾಡಿ ನೋಡ್ರಿ. ಟೈಮ್ 6 ಗಂಟೆಗಿತ್ತೇನು?
ಹ್ಞೂ.
6 ಗಂಟೆಗೆ.
6 ಗಂಟೆ ಆಯ್ತು.
ಚಟ್ನಿ, ಆಲೂಗಡ್ಡೆ ಪಲ್ಯ ಮತ್ತು ದೋಸೆ, ಪಡ್ಡು. ಇಷ್ಟು.
ಇಷ್ಟು ಮಾಡ್ಬೇಕು.
ರೆಡಿ ಆಗ್ಬೇಕು ನೋಡ್ರಿ. ಕಟ್ ಮಾಡು. ನೋಡ್ರಿ ತಗೋ.
ನೋಡ್ರಿ, ಈಗ ಇಲ್ಲಿ ಚಟ್ನಿ ಕಟ್ಟಿಟ್ಟೈತಿ ನೋಡ್ರಿ. ನೋಡ್ರಿ, ಅಲ್ಲಿ ನಮ್ಮ ಮಮ್ಮಿ ದೋಸೆ ಮಾಡಕತ್ತಲ್ರಿ. ಇಲ್ಲಿ ಪಡ್ಡು ರೆಡಿ ಹಾಕತ್ತವ್ರಿ. ಇಲ್ಲ ಪಲ್ಯ ಐತ್ರಿ. ಇಲ್ಲಿ ಚಟ್ನಿ ಮಾಡಿ.
ಅದಾಳ್ರಿ.
ಇಲ್ಲೇ ನಮ್ಮ ಅಕ್ಕ ಅದಾಳ್ರಿ. ಅಕ್ಕ, ಆಯ್ ಮಾಡು.
ಒಂದೈತೆ.
ನೋಡ್ರಿ. ಮಮ್ಮಿ, ಪಡ್ಡು ಮಾಡಾಕತ್ತೇನ?
ಹ್ಞೂನಪ್ಪ.
ಪಡ್ಡು ದೋಸೆ.
ಪಡ್ಡು ದೋಸೆ ನೋಡ್ರಿ ಇವತ್ತ. ಅದು ಸುಪ್ರಕ್ಕಂತ.
ಹ್ಞೂ, ಅಂತ ಕಟ್ಕೊಡ ಬಡ ಬಡ.
ಹ್ಞೂ, ತಡಿ ತಡಿ, ಮತ್ತೆ ಮಾಡಕ್ಕೆ.
ಇಲ್ಲೇ ನಮ್ಮ ಸುಪ್ರ್ಯಾಕ್ ಅದಾಳ್ರಿ. ಅಲ್ಲಿ ಮಾಡಕ್ಕ.
ಈ ಚಟ್ನಿ ಕಟ್ಟಿಟ್ಟೇನ?
ಇಲ್ಲೇ ನಮ್ಮ ಮಮ್ಮಿ ಅದಾಳ್ರಿ.
ಹಾಂ, ಬಾ ಇಲ್ಲಿ ಕುಂತ್ಕೊಂಡು ತೆಗಿ ಬಾ. ಅಪ್ಪದನ್ ಬಾ ಇಲ್ಲಿ. ತೆಗಿ, ಬಡ ಬರ್ತೀನಿ, ನಡ್ಬರ್ಕಿಲ್ಲ ತೆಗಿ.
20 ರೂಪಾಯಿ ಕೊಡ್ಜಾಕ.
ಹಾಂ ಹಾಂ.
ಚಟ್ನಿ ಕಟ್ಟುವ.
ಇವು ಅಲ್ದ ಬೇರೆ ಅನ.
ಅವ್ ಎರಡು ನೋಡ್ರಿ ಇಲ್ಲಪ್ಪ.
ಈ ತೆಗಿ ತೆಗಿ.
ಹಾಂ.
ನೋಡ್ರಿ, ಈಗ ನಮ್ಮ ಅಕ್ಕ ಪಡ್ಡು ತೆಗಿಕತ್ತಾಳ್ರಿ. ಇಲ್ಲಿ ನೀವು ಪಲ್ಯ ಐತ್ರಿ, ಆಲೂಗಡ್ಡೆ ಪಲ್ಯ.
ಪಲ್ಯ ರೆಡಿ ಆಗೈತೆ.
ಇಲ್ಲಿ ಚಟ್ನಿ, ಇಲ್ಲಿ ಹಿಟ್ಟೈತ್ರಿ.
ಈ ಕಟ್ತೆ.
10 ರೂಪಾಯಿ, 20 ರೂಪಾಯಿ ಪಡ್ಡು.
20 ರೂಪಾಯ್ದು ಅದಾವ ನೀವು. ಆ ಸುತ್ತವು.
20 ರೂಪಾಯಿ ಅದಾವ ನೀವು ಇದ್ರ ಮ್ಯಾಗ.
ನೋಡ್ರಿ, ಪಡ್ಡು ಅಂತೂ ಮಸ್ತ್ ಆಗ್ಯಾವ್ರಿ.
ಅದು ಜೊತೆಗೆ ಕೊಡ್ತೇನೆ ಮಾಡಿಸಿ ಹಾಕ್ತೀವಿ.
ಆಹಾ, ಸುಡ್ತಾವ್ರಿ. ಇಲ್ಲೇ ನಮ್ಮ ಅಕ್ಕ ಕಟ್ಟಕತ್ತಾಳ್ರಿ. ಅಕ್ಕ ಪಡ್ಡು ತೆಗಿಯಕ್ಕ ಕುಂತ್ಕೊಂಡಾಳ್ರಿ.
ನನ್ನ ಕೈ ಸುಡ್ತಾವು ಮಲ್ಕ. ಎಲ್ಲಾರು ಬಿಜಿ ಅದಾರ ಈಗ.
ಮಾತಾಡಕ್ ಟೈಮ್ ಇಲ್ರಿ.
ನಡ್ಬರ್ಕ ದೋಸೆ ಕಟ್ಟಿ.
ನಿಮ್ಗ ಆಮೇಲೆ ಸಿಗ್ತೀವ್ರಿ.
ಹ್ಞೂ.
ಹ್ಞೂ, ಇಡಿ ಇಡೀರಿ.
ಇಲ್ಲೇ ಕಟ್ಟಿಕೊಡ್ರಿ. ನೋಡ್ರಿ, 10 ರೂಪಾಯಿ ದೋಸೆ ತೊಗೊಳಕ ಅದೊಂದು ಹುಡುಗಿ ಬಂದೈತ್ರಿ. 10 ರೂಪಾಯಿ ದೋಸೆ ತೊಗೊಳಕ್ ಬಂದೈತ್ರಿ. ಅಲ್ಲೇ ಒಳಗೆ ಕಟ್ಟಕತ್ತಾರ. ಇಲ್ಲೇ ನಾ ತಿನ್ನಕತ್ತೀನಿ ರೀ.
ಗುದ್ದಾಡೋದು ಪದ್ದಾಡೋದು ಮಾಡಬೇಡಪ್ಪ ಯಪ್ಪ. ಸುಮ್ಮನೆ ಯಾಕಪ್ಪ?
ಸೂಪರ್ ಐತೆ.
ಅವ್ರ ದುಡ್ಡು ಚಾಯ್ ಮಕ್ಕಕ್ಕೆ ಅಂತ ಜಗಳ ಮಾಡೋದು ಮಾಡಕ್ಕೆ ಹೋಗ್ಬೇಡ.
ಹೆಂಗೈತಂದ್ರ
ತಡಿ ನಾನು.
ನಮ್ಮ ಅಕ್ಕದಾಳ್ರಿ ಅಲ್ಲಿ.
ನೋಡ್ರಿ, ಈಗ ನಮ್ಮ ಮಮ್ಮಿಯಾರ ಮುಸುರಿ ಬಾಂಡೆ ತಿಕ್ಕ ಕುಂತಾರ ನೋಡ್ರಿ. ನೋಡ್ರಿ.
ಜಗ್ಗ್ಯದ ಅಕ್ಕ.
ಹಾಂ.
ಕಟ್ ಮಾಡಿ.
ಅಕ್ಕ.
ಈಗ ನೋಡ್ರಿ, ಬಾಂಡೆ ತೊಳತ್ತೀವಿ. ನಮ್ಮ ಮಮ್ಮಿಯರು ಅಷ್ಟು ತಿಕ್ಕೊಟ್ರು ಬಡ ಬಡ. ನಮ್ಮ ಮಮ್ಮಿಯರು ಮಾಡಿದ್ರೆ ಎಲ್ಲ ಕೆಲಸ ಬಡ ಬಡ ಆಕ್ಕವ್ರಿ. ನಾ 20 ತಾಸು ಮಾಡೋದು. ಈಗ ತೊಳೆದೈತಿ ನೋಡ್ರಿ ಅಷ್ಟು ಮುಸ್ರೆ ಬಾಂಡೆ ಎಲ್ಲ ಆದವು. ಟೈಮ್ ಎಷ್ಟಾಗೈತೆ?
5, 5:30.
ಗಿರಾಕಿ ಬಂದಿದ್ದು.
ಆರಾಮಿಲ್ಲ.
ಹ್ಞೂ, ಮಾತಾಡ್ರಿ.
ಇದು ಇಷ್ಟೊತ್ತನ ನಮ್ಮ ಸಿದ್ದನ ಮನ್ಸಿದ್ರು ನಮ್ಮ ಮಮ್ಮಿಯರು. ನಮ್ಮ ಸಿದ್ದಿಗೆ ಭಾಳ ಆರಾಮಿಲ್ಲ.
ವಾಂತದಾಗ ಆಕೈತಿ ಮತ್ತೆ ಬಿಸಿಲಿಗೆ ಆಗುತ್ತೆ ಅದಕ್ಕೆ.
ಈಟಿಗೆ ಆಗೈತೆ ಅಂತ.
ಹಾಂ.
ಈಟಿಗೆ ಆಗೈತಂತ್ರಿ.
ಬಿಸಿಲು ಬಿಸಿಲು ತಿರುಗುತ್ತಲ್ಲ.
ಹಾಂ.
ಮನೆಗಿಲ್ಲ ಅಂದ್ರೆ ಆಗಲ್ಲ. ಮತ್ತೆ ದವಾಖಾನೆಗೆ ಹೋಗಿ ತೋರ್ಸ್ಕೊಂಬಂದಪ್ಪ.
ತೋರ್ಸ ಬಂದಂದ್ರಿ ಈಗ ನಾವು ಅಪ್ಪಾಜಿ ನಮ್ಮ ಮಮ್ಮಿಯರು ಮನ್ಸಿದ್ರು.
ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಂಗ.
ಈಗ ಮಕ್ಕಳನ್ರಿ ಒಳಗೆ. ದಿನ ಮನೆಗೆ ಬರೇ ಹೊರಗೆ ಹೋಗ್ಕನ್ರಿ.
ಕಸ ಹೊಡಿಬೇಕನ್ ಮಮ್ಮಿ?
ಒಳಗೆ ತೋರ್ಸೋ ಅಡ್ಗೆ ಮನೆ ಒಂದು ದಬ್ಬ ಬಂದಿವೆ ಇತ್ತಾಗದ್ರ ಐತಿ ನಾ ಭೂಮಿ ತಂಬ ಒಳಗು.
ನೋಡ್ರಿ, ಇನ್ನ ಕಸ ಹೊಡಿಬೇಕು ಅಂದ್ರೆ ಕರೆಂಟ್ ಹೋಗ್ಬಿಟ್ಟೈತ್ರಿ ಈಗ. ನೋಡ್ರಿ, ಈ ಲೈಟ್ ಹಾಕಿದ್ರೆ ಒಟ್ಟ ಕರೆಂಟ್ ಇದು ಹತ್ತದೇ ಇಲ್ರಿ, ಚಾರ್ಜರ್ ಬಲಪ್ರಿ. ಈಗ ಇದಿಷ್ಟು ಕಸನ ಹೊಡಿಬೇಕ್ರಿ. ನಾವು ಮ್ಯಾರ ಅಡ್ಗೆ ಮನೆಯಿಂದ ಎಲ್ಲ ಕಸನ ಗುಡ್ಸ್ಯಾರಿ. ಎಲ್ಲ ಅಡ್ಗೆ ಮನೆ ಕ್ಲೀನಾಗಿ ಮಾಡಿಟ್ಟಾರ.
ಪುಟ್ಟಿ ತಂಬಂದ.
ಈಗ ಇದನ್ನ ಕಸನ ಗುಡಿಸ್ಬೇಕು.
ತಂಬರಲ್ಲ ಇಲ್ಲೇ.
ಮಮ್ಮಿ, ಈಗ ಏನು ಮಾಡಕ್ ಕುಂತಿ?
ಒಗ್ಗರಣೆ ಅನ್ನ. ಎಲ್ಲ ಹೆಚ್ಚಾಗಿ ಮಾಡಿದ್ರ, ತರಕಾರಿ ಹೆಚ್ಚಾಗಿ ಮಾಡಿದ್ರ ಅದು ಪಲಾವ್ ಅನ್ನ. ಈ ತರ ಮಾಡಿದ್ರ ಅದು ಒಗ್ಗರಣೆ ಅನ್ನ. ನೋಡ್ರಿ, ಟೈಮು 9 ಆತನ ರೀ?
ಆತಾತ್, ಕರೆಕ್ಟ್.
9 ಆತ್, 9 ಆತ್ರಿ ಟೈಮು. ಇಷ್ಟೊತ್ತನ ಆತ ಎಲ್ಲ. ಈಗ ಸ್ವಲ್ಪ ಇದ್ರಿ, ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕಾಗಿತ್ತು. ಬಟ್ ನಮ್ಮ ಯಜಮಾನ್ರು ಲೇಟಾಗಿ ಬಂದ್ಬಿಟ್ರು, ಹಂಗಾಗಿ ಅದ್ರ ಬಗ್ಗೆ ಮಾತಾಡಕ್ ಆಗ್ಲಿಲ್ಲ.
ನನಗೆ ಆರಾಮಿದ್ದಿಲ್ರಿ.
ಸಿದ್ದುಗ ಆರಾಮಿದ್ದಿಲ್ರಿ. ವಿಷಯ ಅದಲ್ರಿ, ಅದೆಲ್ಲ ಸಿದ್ದುಂದು ಹೇಳಿವಿ. ಬಟ್ ಇನ್ನೊಂದು ವಿಷಯ ಐತ್ರಿ, ಅದು ನಿಮ್ಮ ಮುಂದೆ ಹೇಳಲೇಬೇಕು ನಾವು.
ನಾವು ವಡ
ಹೇಳಿಕಂದ್ರ ನಡೆಯಲ್ರ. ಅಂದ್ರೆ ಮತ್ತೆ ಇದೇನಪ್ಪ ಒಳ್ಳೆ ಅಳೋದು ಕರೆಯೋದು ಮಾಡ್ತಾರ ಇವ್ರು ಅಂತ ಅನ್ಬೋದ್ರಿ ನೀವು. ಇದು ನಾನು ಅಳುವಂತ ವಿಷಯ ಅಲ್ರಿ, ಇದು ಒಂದು ವಿಷಯನ ಬೇರೆ ಐತಿ ಇದು. ಇದ್ರ ಬಗ್ಗೆ ನಾಳೆ ಮಾತಾಡ್ತೀನಿ ರೀ ನಾನು. ನಾಳೆ ಮಿಸ್ ಮಾಡ್ದೆ ಮಾತಾಡ್ತೀವಿ ಅದ್ರ ವಿಡಿಯೋದಾಗ. ಯಾಕಂತಂದ್ರೆ ಇದ ಭಾಳ ದೊಡ್ಡದಾಗ್ಬಿಡುತ್ತೆ. ಇನ್ನು ಏನೇನು ಮಿಕ್ಸಿಗೆ ಹಾಕ್ಬೇಕಪ್ಪ ಅಂತಂದ್ರೆ, ಪಡ್ಡಿನಿಟ್ಟು ಇಡ್ಲಿಗೆ ಹಾಕೀನಿ ನಾಳೆ. ಪಡ್ಡು, ಇಡ್ಲಿ, ದೋಸೆ ಮಾಡಾಕತ್ತೀನಿ ರೀ. ಅದನ್ನೆಲ್ಲ ಮಿಕ್ಸಿಗೆ ಹಾಕಿಡ್ಬೇಕು. ಹೊಳ್ಳಿ ವಿಡಿಯೋ ತೊಗೊಳೋದಾದ್ರೆ ತೊಗೊಂತೀವಿ ರೀ. ನಮ್ಮ ಅಕ್ಕಿ ತೊಗೊತೇನೆ ಅಲ್ಲಿ ಅಪ್ಪನ ತೋರ್ಸ್ಕೊಂಬ ಹೋಗು.
ಈಗ ರಾತ್ರಿ ನಮ್ಮ ಮಮ್ಮಿಯಾರು ಎಲ್ಲ ಇಟ್ಟು ಎಲ್ಲ ಮಿಕ್ಸಿಗೆ ಹಾಕಿ ಇಟ್ಟಾರ ಈಗ.
ಬರ್ರಿ ಸರ್.
ಎಲ್ಲ ಮಿಕ್ಸಿ ಆಗಿಟ್ಟಾರ. ಇನ್ನು ಮಿಕ್ಸಿ ಇಲ್ಲೇ ಐತಿ, ಇನ್ನು ತೆಗೆದಿಡ್ಬೇಕು. ನಮ್ಮ ಅಕ್ಕ ಎಲ್ಲ ಗ್ಯಾಸ್ ಮ್ಯಾಕ್ ಇಟ್ಲು. ಇವಾಗ ಊಟ ಎಲ್ಲ ಆಗೈತಿ. ಈಗ ಎಲ್ಲ ಮಿಕ್ಸಿ ಹಾಕೋದಾತ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಗುಡ್ ನೈಟ್.